ಫ್ರೆಂಡ್ಸ್, ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನೀವೇನಾದರೂ Tech in gulbarga ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಹಾಗೆ ಲೈಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಯಾವ ವಿಡಿಯೋ ಮಾಡೋಕೆ ಹೊರಟಿದ್ದಪ್ಪ ಅಂದರೆ, ಹಲವಾರು ಜನ ಕೇಳಿದ್ರೆ ಒಬ್ಬರು ನಾವು ಗುಲ್ಬರ್ಗ ಯೂನಿವರ್ಸಿಟಿ ಕಡೆಯಿಂದ ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತ. ನಮ್ಮ ಫ್ರೆಂಡ್ಸು ಕೂಡ ಕೇಳಿದ್ರೆ, ಒಂದೇ ಎರಡು ಜನ ಆದರೂ ಯೂಟ್ಯೂಬ್ ಕಡೆಯಿಂದ ಕೇಳಿದ್ರೆ ಯೂನಿವರ್ಸಿಟಿ ಕಡೆಯಿಂದ ಯಾವ ರಿಸಲ್ಟ್ ಯಾವಾಗ ಬಿಡುತ್ತೆ, ಒಂದೂವರೆ ವರ್ಷ ಆಯಿತು ನಾವು ಎಕ್ಸಾಮ್ನ ಬರೆದು ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತ ಹಲವಾರು ಜನ ಕೇಳಿದ್ರೆ. ತರ್ಡ್ ಸೆಮ್ ಆಗಿರ್ಬೋದು, ಫಸ್ಟ್ ಸೆಮ್ ಆಗಿರ್ಬೋದು, ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತ ಕೇಳಿದ್ರೆ. ನಾವಿವತ್ತು ರಿಸಲ್ಟ್ ಬಗ್ಗೆನೇ ಹೇಳೋಕೆ ಹೊರಟಿದ್ದೀವಿ. ಇವತ್ತು ಹಲವಾರು ಯೂನಿವರ್ಸಿಟಿ ಕಡೆಯಿಂದ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಮೊನ್ನೆ ಫೈವ್ ತಾರೀಕು ಕೂಡ ಅನೌನ್ಸ್ ಆಗಿದೆ. ಫೆಬ್ರವರಿ ಫೈವ್ ತಾರೀಕು ಸೆಕೆಂಡ್ ಸೆಮ್ಮು ರಾಣಿ ಚೆನ್ನಮ್ಮ ಬೆಳಗಾವಿ ಯೂನಿವರ್ಸಿಟಿ ಕಡೆಯಿಂದ ಅದು ಕೂಡ ರಿಸಲ್ಟ್ನ ಅನೌನ್ಸ್ ಆಗಿದೆ. ಫಸ್ಟ್ ಸೆಮ್ ಆಗಿರ್ಬೋದು, ಸೆಕೆಂಡ್ ಸೆಮ್ ಆಗಿರ್ಬೋದು. ಫಸ್ಟ್ ಸೆಮ್ಮು ಮತ್ತು ಮೂರು ನಾಲ್ಕು ಮಂತ್ ಆಯಿತು ಫಸ್ಟ್ ಸೆಮ್ ರಿಸಲ್ಟ್ ಬಿಟ್ಟು. ಅವರು ಬರೆದು ಒಂದು ವರ್ಷ ಕೂಡ ಆಗಿಲ್ಲ, ಇವಾಗಲೇ ರಿಸಲ್ಟ್ ಬಿಟ್ಟಿದ್ದಾರೆ. ಬರೆದು ಎಂಟು ತಿಂಗಳಿಗೆ ರಿಸಲ್ಟ್ ಬಿಟ್ಟಿದ್ದಾರೆ ಅವರು ಫಸ್ಟ್ ಸೆಮ್ದು. ನಮ್ಮದು ಒಂದೂವರೆ ವರ್ಷ ಆಯಿತು, ಇನ್ನೂ ಕೂಡ ರಿಸಲ್ಟ್ ಬಿಟ್ಟಿಲ್ಲ ಗುಲ್ಬರ್ಗ ಯೂನಿವರ್ಸಿಟಿಯಿಂದ. ಭಾಳ ಸ್ಲೋ ಇದೆ ಗುಲ್ಬರ್ಗ ಯೂನಿವರ್ಸಿಟಿ, ಬಟ್ ರಿಸಲ್ಟ್ ಬಿಡ್ತಾರೆ. ಒಂದು ವರ್ಷ ಆಯ್ತು ಇವಾಗ ಆಗಿ, ಒಂದೂವರೆ ವರ್ಷ ಆಗಕ್ಕೆ ಬಂತು ಸಮೀಪ ಕೂಡ. ಒಂದು ಒನ್ ಇಯರು ಮತ್ತು ಎರಡು ತಿಂಗಳೇನೋ ಆಯಿತು. ಇವಾಗ ಬಿಡ್ತಾರೆ. ಲಾಸ್ಟ್ ಮಾರ್ಚ್ ಎಂಡಿಂಗ್ ಒಳಗಡೆನೇ ರಿಸಲ್ಟ್ನ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕಾಲ್ ಮಾಡಿಬಿಟ್ಟು ಕೇಳ್ಕೊಂಡಿದ್ವಿ. ಮಾರ್ಚ್ ಎಂಡಿಂಗ್ ಅಂದರೆ ಮಾರ್ಚ್ ಮೂವತ್ತೊಂದರ ಒಳಗಡೆನೇ ನಾವು ರಿಸಲ್ಟ್ನ ಬಿಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ತಾಂತ್ರಿಕ ದೋಷಗಳಿಂದ ಬರ್ತಾಯಿಲ್ಲ, ಬಿಡೋದಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಲವಾರು ವಿದ್ಯಾರ್ಥಿಗಳು ಪ್ರಾಬ್ಲಮ್ ಇರುತ್ತೆ, ಬಟ್ ಅವ್ರು ಚೆಕ್ ಮಾಡ್ಕೊಳ್ಳಿ ಏನು ಪ್ರಾಬ್ಲಮ್ ಇರುತ್ತೆ. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ನೀವು ಯೂನಿವರ್ಸಿಟಿಗಾದರೂ ಹೋಗಿ ಬರೋದು, ಇಲ್ಲ ಕಾಲೇಜಿನಲ್ಲಿ ಕೂಡ ಕೇಳಿಕೊಂಡು ಚೆಕ್ ಮಾಡ್ಕೊಳ್ಬೋದು ಏನು ಪ್ರಾಬ್ಲಮ್ ಇದೆ ಅಂತೇಳಿ ಅವ್ರು ಹೇಳ್ತಾರೆ ಕಾಲೇಜಿನವರು. ಇವಾಗ ರಿಸಲ್ಟ್ ಎಷ್ಟನೇ ತಾರೀಕಿಗೆ ಬಿಡ್ಬೋದು ಅಂತ ಅನ್ ಅಂದಾಜು ಡೇಟ್ ಹೇಳಿದರೆ ಇನ್ನೂ ಭಾಳ ಅಂದರೆ ಒಂದು ಹದಿನೈದು ದಿನ ಇರ್ಬೋದು ಫ್ರೆಂಡ್ಸ್. ಹದಿನೈದು ದಿನ ಅಂದರೆ ಫೆಬ್ರವರಿ ಎಂಡ್ ಫೆಬ್ರವರಿ ಎಂಡ್ ಒಳಗಡೆನೇ ರಿಸಲ್ಟ್ ಅನೌನ್ಸ್ ಮಾಡಿದ್ರು ಮಾಡ್ಬೋದು. ಇವಾಗ ಯಾವ ರೀತಿ ರಿಸಲ್ಟ್ ಬಿಟ್ಟಿದ್ದಾರಪ್ಪ ಅಂದರೆ ಬಿ ಬಿ ಎಮ್ ಆಗಿರ್ಬೋದು, ಬಿ ಬಿ ಎಸ್ ಸಿ ಆಗಿರ್ಬೋದು, ಅವ್ರದ್ದು ಗುಲ್ಬರ್ಗ ಯೂನಿವರ್ಸಿಟಿ ಕಡೆಯಿಂದ ರಿಸಲ್ಟ್ ಅನೌನ್ಸ್ ಆಗಿದೆ. ಬಟ್ ಬಿ ಎದವ್ರದ್ದು ಇನ್ನೂ ಅನೌನ್ಸ್ ಆಗಿಲ್ಲ. ಬಿ ಎದವ್ರಿಗೆ ಇನ್ನೊಂದು ಹದಿನೈದು ದಿನ ಆದರೂ ವೇಟ್ ಮಾಡಿ, ಫೆಬ್ರವರಿ ಲಾಸ್ಟ್ ಎಂಡಿನ ತನಕ ವೇಟ್ ಮಾಡಿ, ಅನೌನ್ಸ್ ಆದರೂ ಆಗ್ಬೋದು. ಬೇರೆ ಯೂನಿವರ್ಸಿಟಿ ಕಡೆಯಿಂದ ರಿಸಲ್ಟ್ ಅನೌನ್ಸ್ ಆಗಿದೆ. ತರ್ಡ್ ಸೆಮ್ಮು ಇವಾಗ first sem third sem exam ಕೂಡ ಮುಗಿದಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು. ಇವು ಮತ್ತೆ ಮುಂದೆ ಮುಂದಿನ ವರ್ಷ ಬರುತ್ತೆ ರಿಸಲ್ಟು. ಇವಾಗ ತರ್ಡ್ ಸೆಮ್ಮು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಎಕ್ಸಾಮ್ ನಡೀತಿದೆ ಇವಾಗ. ಇವಾಗ ಎಲ್ಲ ಫೀಸ್ ಕಟ್ಟೋದು ನಡೀತಾ ಇದೆ. ಬಟ್ ಇನ್ನೂ ಒಂದು ಹದಿನೈದು ದಿನ ಆದಮೇಲೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಮತ್ತು ಬೆಂಗಳೂರು ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಈ ಕಡೆ ಎಲ್ಲ ನಡೀತಿದೆ. ಇವಾಗ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಇವಾಗ ಇನ್ನೊಂದು ಟೂ ಡೇಸ್ ಬಿಟ್ಟು ಸ್ಟಾರ್ಟ್ ಆಗುತ್ತೆ. ರಿಸಲ್ಟ್ ಮಾತ್ರ ಸ್ಲೋ ಇದೆ, ಬಟ್ ಚೆಕ್ ಮಾಡ್ಕೊಳ್ತಾ ಇರಿ. ಫೆಬ್ರವರಿ ಎಂಡಿಗೆ ಒಳಗಡೆನೇ ಬಂದರೆ ಬರುತ್ತೆ ರಿಸಲ್ಟ್ನ, ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay friends, tata, bye.